ಪ್ರತಿಯೊಬ್ಬ ಹೀರೋ ಸಹ ತನ್ನ ಸಿನಿಮಾ ಗೆಲ್ಬೇಕು, ತನ್ನ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಬೇಕು ಅನ್ನೋದು ಇರುತ್ತೆ. ಅದೇ ನಿಟ್ಟಿನಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿರ್ತಾರೆ. ನಿರ್ಮಾಪಕರು ಸಾಲ ಸೂಲ ಮಾಡಿ ಸಿನಿಮಾಗೆ ಬೇಕಾದ ಹಣವನ್ನ ಹಾಕಿರ್ತಾರೆ. ಹೀಗಿದ್ದಾಗ ಸಿನಿಮಾದ ಗೆಲುವು ಹೀರೋ ಪಾಲಿಗೆ ಖಂಡಿತವಾಗಿಯೂ ನಿರ್ಣಾಯಕ. ಅದರಲ್ಲಿಯೂ ಡೆವಿಲ್ ಗೆಲುವು ದರ್ಶನ್ ಪಾಲಿಗೆ ವೆರಿ ವೆರಿ ಇಂಪಾರ್ಟೆಂಟ್. ದರ್ಶನ್ಗೆ ಭಾರಿ ದೊಡ್ಡ ಸಂಖ್ಯೆಯ ಅಭಿಮಾನಿ ವರ್ಗವಿದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಹಾಕಿದ ಬಂಡವಾಳ ಒಂದೇ ವಾರದಲ್ಲಿ ರಿಟರ್ನ್ ಆಗುತ್ತೆ ಅನ್ನೋದು ಗೊತ್ತಿರೋ ವಿಚಾರ. ಹೀಗಾಗಿ ಡೆವಿಲ್ ಸಿನಿಮಾ ಬಿಡುಗಡೆಯಾದಾಗ ಆರಂಭದಲ್ಲಿ ಅಭಿಮಾನಿಗಳು ನುಗ್ಗಿ ಹೋಗಿ ನೋಡೋದು ಗ್ಯಾರಂಟಿ. 4-5 ದಿನದ ನಂತರ ಸಿನಿಮಾಗೆ ಹೇಗೆ ಪ್ರತಿಕ್ರಿಯೆಗಳು ಬರ್ತಾವೆ ಅನ್ನೋದು ಮುಖ್ಯವಾಗಿರುತ್ತೆ. ಸಾಮಾನ್ಯ ವೀಕ್ಷಕರು, ಕುಟುಂಬದವರು ಬರ್ತಾರೋ ಇಲ್ವೋ ಅನ್ನೋದನ್ನ ನೋಡ್ಬೇಕಾಗತ್ತೆ. ಅವರು ಬಂದ್ರೆ ಮಾತ್ರ ಸಿನಿಮಾಗೆ ದೊಡ್ಡ ಸಕ್ಸಸ್ ಸಿಗೋದಕ್ಕೆ ಸಾಧ್ಯ. ಜೈಲಿನಲ್ಲಿರೋ ದರ್ಶನ್ಗೆ ಶಿಕ್ಷೆ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಅದು ಕೋರ್ಟ್ ತೀರ್ಮಾನ ಮೇಲಿರುತ್ತೆ. ಡೆವಿಲ್ ಸಿನಿಮಾ ಏನಾದರೂ ಸೋತು ಬಿಟ್ರೆ ದರ್ಶನ್ ಪಾಲಿಗೆ ದೊಡ್ಡ ಶಿಕ್ಷೆ ಅಂದ್ರೆ ಖಂಡಿತ ತಪ್ಪಾಗಲಾರದು. ಅಭಿಮಾನಿಗಳೇನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಈಗಾಗಲೇ ಅಡ್ವಾನ್ಸ್ ಬುಕಿಂಗ್ನಲ್ಲಿ 3.5 ಕೋಟಿಗೂ ಹೆಚ್ಚಿನ ಕಲೆಕ್ಷನ್ ಮಾಡಿದೆ. ಆದ್ರೆ ಮುಂದಿನ ದಿನದಲ್ಲಿ ಏನಾಗುತ್ತೆ ಅನ್ನೋದು ಮುಖ್ಯವಾಗಿರುತ್ತೆ. ಈ ಸಿನಿಮಾ ಗೆದ್ದರೆ ಮಾತ್ರ ದರ್ಶನ್ ಸಿನಿಮಾ ಲೈಫ್ಗೆ ಉಸಿರು ಅಂದ್ರೆ ತಪ್ಪಾಗಲಾರದು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.